ಅಮ್ಮ ಅಮ್ಮ. ಏನವ? ಅಮ್ಮ, ಹೊಟ್ಟೆ ನೋಯ್ತದೆ. ಯಾಕವ, ಯಾಕೆ? ಅಮ್ಮ ಅಮ್ಮ, ಹೊಟ್ಟೆ ನೋಯ್ತದೆ. ಏನಾಯ್ತು ಮಗನೇ, ಯಾಕವ? ಹಾದಿ ಬಿದ್ದು ಕುತ್ಕೊಂತೀಯ ಸುಮ್ಮನೆ ನೀನು? ಜಗ್ಲಿ ಮೇಲೆ ಗಿಗ್ಲಿ ಮೇಲೆ ಕುತ್ಕೊಳೋದು ಕಾಲು ಧೂಳ ಹಾಕಿಲ್ವಾ? ಹಾಂ, ಸುಮ್ಮನೆ ನಡ್ದಾಡ ದಾರಿಲೆಲ್ಲ ಕುತ್ಕೊಂಡು ಸುಮ್ಮನೆ ಉಂತೀಯ ನೀನು? ಎಲ್ಲ ಕಾಲು ಧೂಳಂಗಾಗಿರ್ಬೇಕು. ಸುಮ್ಕಿರು, ಏನು ಹಾಕಿಲ್ಲ.
ತುಂಬಾ ಹೊಟ್ಟೆ ನೋಯ್ತದೆ ನನ್ಗೆ, ಹೊಟ್ಟೆಲಿ ಹೆಂಗ್ ಆಯ್ತದೆ.
ಏನು ಹಾಕಿಲ್ಲ, ಸುಮ್ಕಿರವ. ಯಾಕಪ್ಪ, ಯಾಕೆ ಮಗನೇ? ಯಾಕೆ?
ಆಯ್ತು ಅಡುಗೆ?
ಮಾಡ್ತೀನಿ ಈಗ.
ಆಲೆ ಸುಮಾರು ಹೊತ್ತಾಗದಲ್ಲ ತಮ್ಗೆ ಮಾಡುವೆ.
ಇಲ್ಲಿ ನೋಡ್ರಿ, ಯಾಕ ಕಣೆ ಬಿಮಲು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾವನೆ.
ಯಾಕೆ ಮಗನೇ, ಯಾಕ್ಲಾ, ಯಾಕಪ್ಪ?
ಅಪ್ಪ, ಹೊಟ್ಟೆ ನೋಯ್ತದೆ.
ಯಾಕೆ ಹಾಳು ಮುಳ್ಳು ಅಂತ ಸುಮ್ಮನೆ ತಿಂತಾ ಇರೋದೇ ಅಂಗಡಿಲಿ. ನಿನಗೆ ಎಷ್ಟು ಹೇಳಿದ್ರು ಅಷ್ಟೇ ಬುದ್ಧಿ ಕಲಿಕಿಲ್ಲ ನಿನಕ, ಸುಮ್ಕಿರು.
ಅಯ್ಯೋ ಮಗ, ಏನು ತಿಂತೀರಿ ಪಪ್ಪ? ಉಂಡ್ರ ಅನ್ನ ಸಾರು, ಇನ್ನೇನು ಉಂಡನ ಇಲ್ಲಿ? ಯಾವ ತಿಂಡಿನಿಲ್ಲ, ತೀರ್ಥನೂ ಇಲ್ಲ.
ನೀನು ಕುರ್ಕುರೆ ಪರ್ಕರೆ ಅದು ಇದನ್ನು ತಕೊಡ್ತೀಕ, ಸುಮ್ ಕೂತ್ಕೋ. ಅವೆಲ್ಲ ತಿನ್ಸ್ಬೇಡ್ದು ಅಂತ ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಸುಮ್ಮ ತಕೊಡೋದು, ತಿನ್ಸ್ಬಿಟ್ಟು ಆರೋಗ್ಯ ಹಾಳು ಮಾಡೋದು.
ಅಯ್ಯೋ, ನಾನು ಯಾವಾಗ ತಕೊಟ್ಟಿದ್ದ? ಅವತ್ತು ಒಂದು ದಿವ್ಸ ನೋಡಿದ್ರೆ ಹತ್ಕಂಗಂತ ಇದ್ದೀರಾ. ಏನಂತ ಕಾಸಿದ ತಕೊಡಕ್ಕೆ? ನಾನು ಏನು ತಕೊಟ್ಟಿಲ್ಲ ಅವನಿಗೆ. ಯಾಕೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಾನಲ್ಲ.
ಹಾಸ್ಪಿಟ್ಲ್ಗೆ ಕರ್ಕೊಬಿಟ್ಟು ಬರೋಣ ಕ್ಲಿನಿಕ್ಗೆ. ಇವತ್ತು ಬಂದಿದ್ದಾರೆ ಕಾಣೆ ಕಾಣೆ, ಏನೋ ಕಾಣಲ್ಲ ಪಟ್ ಡಾಕ್ಟ್ರು. ಅದೇನು ತೆಗ್ದಿರಂಗು ಕಾಣಲಿಲ್ಲ.
ಏನು ಕಾಲ್ಗಿಲ್ ಧೂಳಾಗಿದ್ದದ ಕಣೆ, ಏನೋ ಕಾಣಲ್ಲ. ಒಂದು ತೊಪ್ಪೆ ಬಗ್ಡನ ಹಾಕ್ಸ್ಬೇಕಾಯ್ತು, ಒಂದು ಸೋಕನ್ ಬಗ್ಗೆ ತೆಗ್ಸ್ಬೇಕಾಯ್ತು.
ಹ್ಞೂ, ಮಾಡು, ನೀನು ತೆಗಿಯಕ್ಕೆ ಬರಕ್ವಾ?
ಅಯ್ಯೋ, ನನ್ನ ಕೈಲಿ ಇಲ್ದದ ಇಲ್ವರಿ. ಹೆಂಗೆ ಮಾಡೋದು? ಸಾವಿತ್ರ ಮುನ್ಗಾರೆ ಬರೀ ಕೇಳಿರ.
ಹ್ಞೂ, ಸರಿ ಸರಿ, ಆಯಿತು, ನಾನು ಹೋಗಿ ಕರ್ಕೊಬತ್ತೀನಿ ಬಿಡು.
ಸರಿ, ಹೋಗಿ ಕರ್ಕೊಬರಾಗಿ. ಅಯ್ಯೋ, ಅವ್ರು ಎಷ್ಟು ಸಾಪ ಧೂಪ ಅಂತ ಹಾಕಾರೋ, ಅದೆಲ್ಲ ತಡ್ತದೆ ಕತೆ ನಮಗೆ. ಬಜ್ಜರೆಲ್ಲ ಬಾ ಕೂತ್ಕೊಂಡು ಸಾಪ ಧೂಪ ಹಾಕೋದು, ಇನ್ನೇನು ಮತ್ತೆ?
ಏ, ಅವ್ರ್ಯಾಕೆ ಸಾಪ ಧೂಪ ಹಾಕಾರು? ಸುಮ್ಮ ಕೂತ್ಕೊಂಡು ನೀನು. ನೀನು ಒಳ್ಳೆ ಸರಿ ಕಲೆ ನೀನು.
ಕೂತ್ಕೊಳ್ಳಿ, ನಿಮ್ಗೆ ಏನು ಗೊತ್ತು? ನಿಮ್ಗೆ ಏನು ಗೊತ್ತು? ಸುಮ್ಮನಿರಿ ನೀವು.
ಸುಮ್ಮನಿರ್ಲೆ, ಎಂತ ಸಾಪ ಧೂಪ ಹಾಕಕ್ಕೆ ಬಂದರು?
ನಿಮ್ಗೆ ಏನು ಗೊತ್ತು? ಹಿಂಗೆ ಹೋದ್ರಲ್ಲ ಹೋದ್ರಲ್ಲ ಅನ್ಕೊಂಡು ಅದೇನು ಸಾಪ ಧೂಪ ಹಾಕ್ತಾ ಕೂತಿದಾರೋ. ಅವತ್ತಿಂದನೂ ಬರೀ ಹುಷಾರ್ ತಪ್ತೇನೆ ಇದೆ. ಅವತ್ತಿಂದ ಹಂಗೆ ಅಂತಾನೆ ಕಣ್ರಿ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ.
ಮತ್ತೆ ಹೇಳಿವೆ ನೀನು, ಬರೀ ನೀನು ತಿಂತಿದೆ ಕಣವ. ತಡು, ನೋಡ್ಕೊಬತ್ತೀನಿ ಡಾಕ್ಟ್ರ್ ಇದ್ದಾರ ಅಂತ.
ಹ್ಞೂ ಸರಿ, ನೋಡ್ಕೊಬರೋಗಿ ಎತ್ತಾಗೆ ತೋರಿಸ್ಬಿಡೋದು ಯಾಕೆ ಬೇಕು?
ಅಮ್ಮ, ಹೊಟ್ಟೆ ನೋವು.
ಹ್ಞೂ ಆಯ್ತು, ಸುಮ್ಕಿರು. ಹ್ಞೂ ಅಲ್ಲ, ಅಪ್ಪ ಹೋಗೋದಲ್ಲ, ಹೋಗಿ ನೋಡ್ಕೊಬರ್ತದೆ, ಡಾಕ್ಟ್ರ್ ಇದ್ದಾರೆ, ಹೋಗಿ ತೋರ್ಸ್ಕೊಬರ, ಸುಮ್ಕಿರು.
ತುಚ್ಚಿ ಬೇಡ, ತುಚ್ಚಿ ಬೇಡ.
ಅಯ್ಯೋ ಇಲ್ಲ ಕಣವ, ಇಂಜೆಕ್ಷನ್ ಮಾಡಕ್ಕೆ ಚುಚ್ಚಕ್ಕಿಲ್ಲಕ, ಸುಮ್ಕಿರು. ಸಿರಪ್ ಕೊಡ್ತಾರೆ, ಸಿರಪ್ ಕುಡಿವೆ.
ಅಮ್ಮ, ತುಚ್ಚಿ ಬೇಡ, ಅಮ್ಮ, ಅಮ್ಮ, ತುಚ್ಚಿ ಬೇಡ.
ಇಲ್ಲಕ್ಕ ಸುಮ್ಕಿರು, ಎಂತ ಚುಚ್ಚಕ್ಕೂ ಇಲ್ಲ, ಏನೂ ಇಲ್ಲ ಕಣ.
ಅಮ್ಮ, ಮನಿಕತ್ತೀನಿ.
ಹ್ಞೂ ನಡಿ ನಡಿ ನಡಿ, ಮನಸ್ಕೊಟ್ಟನ. ಯಾಕವ್ವ? ಬಾ ಪಚ್ಚು, ಬಾ ಬಾ. ಮನಿಕೋ ಮನಿಕೋ ಮಗನೇ, ವಾಕಪ್ಪ ವಾಕು ಮಗನೇ, ನನ್ನ ಚಿನ್ನ ಮಗನಿಗೆ, ನನ್ನ ಮುದ್ದು ಮಗನಿಗೆ ಯಾಕವ್ವ ಹಿಂಗಾಯ್ತು? ಯಾಕಪ್ಪನೇ? ಪಚ್ಚು ಪಚ್ಚು ಮನೆ. ದೂರಿ ದೂರಿ ನನ್ನ ಪಗೆ ಒಡೆದವರು ಯಾರಪ್ಪ? ದೂರಿ ನನ್ನ ಚೇನ, ದೂರಿ ನನ್ನೈಗೆ ಒಡೆದವರು ಯಾರವ್ವ? ದೂರಿ ಚಿನ್ನಮ್ಮ.
ಅಳುವ ಕಂದನ ತುಟಿಯು ಅವಳದ ಕುಡಿಯಂಗ, ಕುಡಿಯಪ್ಪ ಬೇವಿನ ಎಸಳಂಗ, ದೂರಿ ನೆನಪುಗೆ ಒಡೆದರು ಯಾರವ್ವ, ದೂರಿ ನನ್ನವನೇ ನನ್ನ ಮುದ್ದು, ದೂರಿ ನನ್ನವನೇ ನನ್ನ ಮುದ್ದು ಕಂದಮ್ಮ, ದೂರಿ ನನ್ನವನ ನನ್ನ ಚೇನ.
ಅಮ್ಮ, ಅಮ್ಮ, ಹೊಟ್ಟೆ ನೋಯ್ತದೆ.
ಅಪ್ಪ ಹೋಗ ಸುಮ್ಕಿರ ನೋಡ್ಕೊ ಬರ್ತದೆ, ಡಾಕ್ಟರ್ ಇದಾರಂತ ಹೋಗದ. ಹೋಗ ಸುಮ್ಕಿರು, ಸಿರಪ್ ಕೊಡ್ತಾರೆ, ಸರಿ ಆಯ್ತದೆ.
ಲೇ, ಡಾಕ್ಟ್ರ್ ಇಲ್ಲ ಕಲೆ, ಹೆಂಗೆ ಮಾಡೋದು ಈಗ? ಆರು 8 ಗಂಟೆ, ಈಗ ಬಸ್ಸು ಸಿಗಕ್ಕಿಲ್ಲ.
ಅಯ್ಯೋ ಬೇಡ ಬುಡಿ ಅತ್ತಗೆ, ಈಗ ಬೇಡ. ಬೆಳಿಗ್ಗೆ ಹೋಗಾಯ್ತದಂತೆ, ಕಾಲ್ಗಿಲ್ ಧೂಳಾಗಿದ್ದದ ಹೆಂಗೋ. ಹೋಗಿ ಸಾವಿತ್ರಮ್ಮನ ಕರ್ಕೊಬರಾಗಿ ಒಂದು ಸೋಕ್ ತೆಗ್ಸಕಾಯ್ತದೆ.
ಸರಿ ಸರಿ, ನಾನು ಕರ್ಕೊಬತ್ತೀನಿ, ಅದೇನು ರೆಡಿ ಮಾಡ್ಕೊ ಮತ್ತೆ.
ಅಯ್ಯೋ ಕೈನೇ ಬಿಡ್ತೀರ ಕಣ್ರಿ, ಇಲ್ಲಿ ನೋಡಿ ಇಲ್ಲಿ ಹೆಂಗ್ ಮನ್ಗಿದಂತ ತೊಡೆ ಮೇಲೆ.
ಮಗನೇ, ಲವ್ ಅಪ್ಪ, ಲೋ ಬಿಮಲು, ಯಾಕೆ ಮನೆ? ಸುಮ್ಕಿರು ಮನೆ, ಏನು ಹಾಕಿಲ್ಲ, ಸುಮ್ಕಿರು. ಅಯ್ಯ ಇಲ್ಲೇ ಏನೇ ಪತ್ತೆ ಇಲ್ವಲ್ಲ?
ಅಯ್ಯೋ ಅದೆಲ್ಲೋಯ್ತು ಕಾಣೆ ಕಣ್ರಿ.
ಅವು ಹಿಂಗೆ ಇಟ್ಟು ಮಾಡ್ದಾನೆ ಇಕ್ತಾನೆ ಕಳ್ಸೇ ಬಿಟ್ಟಲ್ಲ, ಓಡ್ಸೇ ಬಿಟ್ಟಲ್ಲ ಮನೆಯಿಂದ ಆಚೆಗೆ.
ಸರಿ ಕಂತ ಹಾಕಿ ನಾನೇನು ಹೋಗಿ ಅಂತ ಅನ್ನ ಮಾಡಿಕ್ತಿತ್ತಿಲ್ವಾ? ಹೇಳಿಲ್ಲ ಕೇಳಿಲ್ಲ, ಎಲ್ಲೋ ದೊಡ್ಡ ತಾತನ ಮನೆಗೆ ಹೋಗಿರ್ಬೇಕು.
ಇನ್ನೇನು ಹಾಕು ನೀನು ಹಂಗಾದ್ರೆ. ಏನು ಮನೇಲಿ ಈಗ ನೋಡು, ತಾತ ಇದ್ರೆ ತಾತನೇ ಕಳ್ಸ್ಬೋದಾಗಿತ್ತಾನೆ. ಏನತ್ತಾಗೆ ಯಾರು ಕೊಟ್ಟು ಒಂದೊಳ್ಳೆ ನೀನು ಅದೇನು ಬುದ್ಧಿ ಕಲ್ತಿದ್ಯಾ ಕಣೆ.
ಈಗ ಅವೆಲ್ಲ ಯಾಕೆ? ಹೋಗಿ ನಿಮ್ದು ಅಮ್ಮಯ್ಯ ಮುಗಿಗಲ್ಲಿ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಕುಂತದೆ. ನಿನ್ಗೇನು ಯಾವ್ದಾರ ಇಲ್ವಲ್ಲ ನಿನ್ಗೆ? ಹಿಂಗೆ ಮಾತಾಡ್ತಾ ನಿಂತ್ಕತಿಯಲ್ಲ ನೀನು. ಯಾವ್ದಾರ ಇಲ್ವ ನಿಮಗೆ? ಕಷ್ಟ ಏನು ಸುಖ ಏನು ಅನ್ನೋದು ಅರ್ಥ ಮಾಡ್ಕೊಳಕ್ವಲ್ಲ ನೀವು. ಬರೀ ಬ್ಯಾಡ್ದದ್ ಮಾತಾಡ್ಕೊಂಡು ನಿಂತ್ಕತೀರಿಯಲ್ಲ. ಹೋಗಿ ಅದೇನು ನೋಡಿ.
ಸರಿ ಆಯಿತು, ಕರ್ಕೊಬತ್ತೀನಿ ತಡೀಲಿ.
ಯಾಕವ ಲ ಮಗ ಬಿಮಲು? ಅಜ್ಜಿ ಯಾಕ ಕಣೆ ಮಗ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತವನೆ ಕಣಜ್ಜಿ. ಯಾವಾಗಿಂದ? ಈಗ ಒಂದು 3-4 ದಿವಸದಿಂದನೂ. ಒಂಚೂರು ಹೊಟ್ಟೆ ನೋವು ಅಂತಿದೆ, ಆಮೇಲೆ ಸುಮ್ಮನಾಗನಲ್ಲ. ನಾನೆಲ್ಲ ಕಾಲ್ದೊಳಗೆ ಗಿಲ್ದೊಳಗಿದ್ದೇನೋ ಅಂತಿದ್ದೆ. ಹೋಗ್ ತೆಗ್ದ ಇಲ್ಲ, ಇವತ್ತು ಯಾಕೋ ಜಾಸ್ತಿ ಅಂತವನಲ್ಲ, ಅದಕ್ಕೆ ಸೋಕ್ ತೆಗ್ಸದ ಅಂದ್ಬಿಟ್ಟು ಕರ್ಸ್ದೆ. ಅಯ್ಯೋ ಮೊದಲು ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸಿ. ಸೋಕು ಗೀಕು ಅವೆಲ್ಲ ಈ ಕಾಲದಲ್ಲಿ ನೋಡ್ದವ. ಏನೋ ನಮ್ಮ ಮನ್ಸಿಗೆ ಸಮಾಧಾನ ತೆಗಿಬೇಕಷ್ಟೇ. ಹೋಗಿ ಕ್ಲಿನಿಕಲ್ಲಿ ಡಾಕ್ಟರ್ ಬಂದಾರೇನೋ, ಕರ್ಕೊಂಡೋಗಿ ತೋರ್ಸಿಸ್ಕೊ ಬರಗ್ರವ, ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು. ಅಯ್ಯೋ ಇಲ್ಲ ಕಣಜ್ಜಿ, ಅವ್ರು ಕದಾಕವ್ರೆ ಇಲ್ಲ ಅಂತ ಅಂದ್ರು ಅವರು. ಹ್ಞೂ ಇವತ್ತು ಬರೋದು ಕಾಣೆ ಮಗ, ಇವತ್ತು ರಜಾ ಹಾಕತಾನೆ. ಅವ್ರು ಬರ್ಲಿಲ್ವಾ? ಹ್ಞೂ ಬತ್ತು ಅದೆಲ್ಲ ಆತ. ಅಲ್ಲಿ ಯಾರು ಸಿಕ್ಕರು ಮಾತಾಡ್ತದೆ. ಒಂಚೂರು ಯಾವ ಥರ ಇಲ್ಲ ಇವ್ರಿಗೆ. ಇಲ್ಲಿ ಮಗ ಇಲ್ಲಿ ಹೊಟ್ಟೆ ನೋವು ಅಂತ ನಳ್ಳಾಡ್ತಾ ಕುಂತದೆ. ಬರೀ ಮಾತು ಮಾತು ಮಾತು. ಥೂ, ಯಾರ ಅಡ್ಡಾಕೋರು ಮಾತಾಡ್ತಾವ್ರ, ಸುಮ್ಕಿರೋ ಬರ್ತದೆ.
ಅಜ್ಜಿ, ನೋಡಜ್ಜಿ ಒಂಚೂರ.
ಯಾಕವ ಲೋ ಮಗನೇ ಬಿಮಲು, ಯಾಕೆ ಮಗನೇ, ಏನಾಯ್ತವ?
ಹೊಟ್ಟೆ ನೋವು, ಹೊಟ್ಟೆ ನೋವು.
ಅಯ್ಯೋ ಒಟ್ನ ಒಟ್ನ ಅಂತದಲ್ಲವ. ಈಗ ಯಾರು ಈಗ ಇದ್ದದೇನೋ ಕಣ್ ಮಗ, ರಾತ್ರಿ ಈಗ 8 ಗಂಟೆ ಬಸ್ ಇದ್ದದೇನು ಕರ್ಕ ಹೋದಿರ?
ಈಗೇನು ಕರ್ಕೊ ಹೋಗೋದು ಅಜ್ಜಿ? ಇಷ್ಟೊತ್ತಲ್ಲಿ ಯಾವ ಹಾಸ್ಪಿಟ್ಲು, ಕ್ಲಿನಿಕ್, ಯಾವ ಕ್ಲಿನಿಕ್ಕು ಇನ್ನೇನು ನಾವು ಹೋಗೋದು ಮುಚ್ಚೆ ಬಿಡ್ತಾರಲ್ಲ.
ಅಯ್ಯೋ ಒಟ್ ನಾವು 3-4 ದಿವಸದಿಂದ ಅಂದ್ಮೇಲೆ ಹೇಳ್ಬೇಕಲ್ವ ಮಗ ನೀನು?
ಇದ್ರದ್ರ ಬಡ್ಡೆಯವರಿಂದ ನಮ್ಗೆ ಆಯ್ಕಿಲ್ಲ ಕಣಜ್ಜಿ. ಅಲ್ಲ, 3-4 ದಿವಸದಿಂದ ಮಗ ಹೊಟ್ಟೆ ನೋವು ಅಂತದಲ್ಲ ಅಂತೈತಂತಲ್ಲ, ನನಗೊಂದು ಮಾತಾ ಹೇಳ್ಬೇಕಾ ನಿಂಗೆ ಮಗ ಹೊಟ್ಟೆ ನೋವು ಅಂತದೆ ಅಂದ್ಬಿಟ್ಟು ಸಂಕಟ ಪಟ್ಟಿ ಸಾಯ್ತಾಳೆ.
ಅಯ್ಯೋ ಸುಮ್ ಕೂತ್ಕೊಳ್ಳಿ ನೀವು, ಒಳ್ಳೆ ಆಡಿವ್ರಿ ನೀವು. ಅಲ್ಲಕನಜ್ಜಿ ನೋಡಜ್ಜಿ, ನಾನು ಸುಮ್ಮನೆ ಆಯ್ತದೆ ಒಂದ್ ಕಡೆ ಹೊಟ್ಟೆ ನೋವು ಅನ್ನೋದು ಸುಮ್ಮನೆ ಆಗೋದಾಗ ಮಾಡ್ತೀನಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಇದೊಳಗೆ ಸರಿ ಕತ್ತಿ ಇಟ್ಟ ಜಗಳ ಇವ್ರದ್ದು. ಸಿಕ್ಕ ಸುಮ್ಕಿರಿ ಅತ್ತೆ, ನೀವು ಯಾಕೆ ಜಗಳ ಆಡಿರಿ? ಬಾ ಹೊಸಿ ಕೆಂಡ ಬಿಡ್ಸೋಗೀಗ ಹೋಗು. ಹ್ಞೂ ಸರಿ ಅಜ್ಜಿ ಆಯ್ತು. ಹಂಗೆ ಒಂದು ತಟ್ಟೆಗೆ ನೀರು ಹಾಕೋ, ಒಂದಿಷ್ಟು ಅಷ್ಟು ಪುಡಿ, ಆಮೇಲೆ ಗಂಧದ ಕಡಿ ಒಂಚೂರ ಅನ್ನ, ಆಮೇಲೆ ಬೆಳ್ಳುಳ್ಳಿ ಸಿಕ್ಳು, ಆಮೇಲೆ ಒಂದು ಉಪ್ಪು, ಒಂಚೂರು ಉಪ್ಪು, ಒಂದು ಹಸಿ ಒಂದು ಒಣಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ ಯಾವ್ದಾರು ಒಂದು ತಕೊಂಡು, ಒಂದು ಹಿಡ್ದು ಗರಿ ತಕೊಂಡು ತಕೊಬೇಡ ಅಲ್ಲನ್ವೆ ಕೆಡ್ಡ ಬೀಳ್ಸೋಗೀಗ ಇಳಿ ತೆಗಿತೀನಿ. ಆಮೇಲೆ ಬೇಕಾದ್ರೆ ತಪ್ಪೆ ಕಲ್ಸ್ಕೊಂಡು ತಪ್ಪೆ ಬಗ್ಗಡ ಹಾಕ್ತೀನಿ ಒಂದ. ಹ್ಞೂ ಸರಿ ಅಜ್ಜಿ ಆಯ್ತು. ಯಾಕವ ಅಲ್ಲ ಬಿಮಲು?
ಅಯ್ಯೋ ನಮ್ಗೆ ಆಚಾರವೇ ಸರಿ ಇಲ್ಲ ಕಣಜ್ಜಿ, ಅದು ಏನೋ ನಮ್ಗೆ ಗಾಚಾರವೇ ಸರಿ ಇಲ್ಲ ಹೋಗಿತ್ತಾಗೆ.
ಆಯ್ತು ಸುಮ್ಮನಿರ್ ಮಗ. ಅಯ್ಯೋ ಮಕ್ಳುಗಳು ಉರುಕ್ ತೆಗ್ದು ಹೋಗ್ತಂಗಿದ್ದಾವಪ್ಪ, ಒಂದೇ ಸಮಕ್ಕೆ ಇರಕ್ಕಾಗದ ಏನಿಲ್ಲ, ಸುಮ್ಕೆ ಸರಿ ಆಯ್ತದೆ. ಅಯ್ಯೋ ಈಗ ಆಳು ಮುಳು ಕುರ್ಕುರೆ ಪರ್ಕುರೆ ಏನೇನು ತಿಂತವಲ್ಲಪ್ಪ, ಒಳ್ಳೇದಲ್ಲ ಕಣ್ ಮಗ ಅವೆಲ್ಲವ.
ಎಷ್ಟು ಹೇಳಿ ಎಷ್ಟು ಹೇಳಿ ಕಣಜ್ಜಿ, ಈ ತೆಗೆದು ಕೊಡ್ತಾ ಇರೋದೆ ಕೊಡ್ತಾ ಇರೋದೆ ಕೊಟ್ಟು ಬರೀ ಅಂಗಡಿ ತಿಂಡಿನೇ. ಮಗಿಗೆ ಅಚ್ಚುಕಟ್ಟಾಗ ಅನ್ನ ಅನ್ನ ಸಾರು ಉಣ್ಸಕ್ಕಿಲ್ಲ ಅವಳು. ಬರೀ ತಿಂಡಿ, ಅಂಗಡಿ ತಿಂಡಿ, ಕುರ್ಕುಲು ತಿಂಡಿ ಅವೆಲ್ಲ ಒಳ್ಳೆ ಅಜ್ಜಿ. ಅವು ಯಾವ್ಯಾವ ಎಣ್ಣೆ ಬೇಸಾರು ಏನು ಕತೆಯೋ, ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ತಾಗೆ. ಈ ಬಡ್ಡಿದು ಹಂಗೆ ಇದು.
ಅಯ್ಯೋ ಮಕ್ಳು ಕಂಡಿದ್ದಾವಪ್ಪ, ಕೇಳ್ತವೆ, ತಕೊಡ್ಬಾರ್ದು ಅಷ್ಟೇ.
ಏನು ಮಾಡಿರಿ, ನನಗೆ ಮಾತಾಡೋಕ್ಕೂ ವಿಧಿಲ್ಲ, ಮಾತಾಡ್ದಂಗೂ ವಿಧಿಲ್ಲ.
ಸಿಕ್ಕಿರ ಸುಮ್ನಿರ್ ಮಗ. ಅಯ್ಯೋ ಸುಮ್ಕಿರಪ್ಪ ಪಾಪ ಸುಮ್ಕಿರು. ಇದು ತಮ್ಮಣ್ಣ ಎಲ್ಗೋಯ್ತು, ಕಾಣ್ತಾನೆ ಇಲ್ವಲ್ಲ?
ಬೆಳಿಗ್ಗೆ ಇತ್ತು, ಇಷ್ಟೊತ್ತರ ಮನೆಗೆ ಬಂದಿಲ್ಲ ಅಪ್ಪಾಜಿ, ಎಲ್ಲೋಯ್ತ ಕಣೆ.
ಯಾಕೆ ಎಲ್ಲ ಹೋಯ್ತೀನಿ ಅಂತಿತ್ತ?
ನಮ್ದು ಅರ್ಥ ಫೋನ್ ಮಾಡಿತಂತೆ, ಎಲ್ಲ ಅಲ್ಲಿಗೆ ಹೋಗಿರ್ಬೇಕು.
ಹೋಲಿ ಹೋಲಿ ಸುಮ್ಕಿರು, ಹೋಲತ್ತೆ ಎಲ್ಲ ಎಲ್ಲ ಕಾಲ ಕಳೀಲಿ ಸುಮ್ಕಿರ್ ಮಗ ವಯಸ್ಸಾದ್ಮೇಲೆ.
ಅಯ್ಯೋ ಸೋಮ್ಕಿರಜ್ಜಿ, ನಮ್ಮ ಪರಿಸ್ಥಿತಿ ನೋಡಜ್ಜಿ, ಇಲ್ಲಿ ಹಿಂಗಾಗೋಯ್ತಲ್ಲ ಅಜ್ಜಿ ನಮ್ಮ ಪರಿಸ್ಥಿತಿ. ಯಾವ ಊರು ನಾಯಿ ಅನ್ನೋರು ಗೊತ್ತಿಲ್ದಂಗೆ ಆಗೋದ್ವಲ್ಲ ನಾವು. ನಮ್ಮ ಪರಿಸ್ಥಿತಿ ನೋಡಿ ಇಲ್ಲಿ ನೋಡೀಗ ಮಗಿಗೆ ಹುಷಾರು ತಪ್ಪದೆ ನಾನು ಬರೋ ಗಂಟ್ಲು ಕಾಯ್ಕೊಂಡು ಕೂತಾವಳೆ ಇಲ್ಲಿ, ಮಗ ಒಟ್ನವು ಒಟ್ನವು ಅಂತದೆ ಅಂತ. ಕರ್ಕೊಂಡೋಗಿ ತೋರ್ಸಮ್ಮ ಮಾಡಮ್ಮ, ಏನು ಚಾಟ್ ಚೂಟೆ ಇಲ್ಲ ಒಂಚೂರುವೆ. ಅಯ್ಯೋ ಸಿಡ್ದು ಹೊರಗ್ತಾರೆ, ಏನು ಮಾಡಿಯೇ ನಮ್ಮ ಮನೆ ಬಡ್ಡೆವಕ್ಕೆ ಹಿಂಗೆ ಬೆಪ್ಪಂದಂಗೆ ಬೆಪ್ಪ ಬಡ್ಡೆಯವ್ರಂಗೆ ಆಡ್ತವೆ.
ನಿಮ್ಮ ಕೈಯಾರ ನೀವು ಮಾಡ್ಕೊಂಡ್ರಿ ಸುಮ್ಕಿರಪ್ಪ, ತುಂಬದ ಮನೇಲಿ ಇರೋಕ್ಕೂ ಅದೃಷ್ಟ ಬೇಕು. ಸುಮ್ಕಿರು, ನಿಮ್ಮ ಕೈಯಾರ ನೀವೇ ಹಾಳು ಮಾಡ್ಕೊಂಡ್ರಿ ಕಣ.
ಅಯ್ಯೋ ಆ ಬಡ್ಡೆ ಕ್ಲೇನ್ಸ್ ಕಮ್ಮಿ ಅವರ ಸುಮ್ಕಿರಜ್ಜಿ, ನಿಂಗೆ ಏನು ಗೊತ್ತು ಅವ್ರ ಬುದ್ಧಿಗಳು ನಿನ್ಗೆ ಗೊತ್ತಿಲ್ಲ ಕಣಜ್ಜಿ. ಅವ್ರ ನಾಟಕಗಳು ಅವ್ರೇನು ಸಾಮಾನ್ಯದವರಲ್ಲ ಅವರು, ಅವ್ರು ಭಾಳವ. ಅಯ್ ನೋಡಿ ಸಾಕಾಗದೆ ಕಣಜ್ಜಿ ಅವ್ರ ಆಟಗಳ.
ಅಯ್ಯೋ ಅದೇ ಯಾಕಂಗಂದಿಯವ ಅಜ್ಜಿ, ಆಯ್ತು ಕೆಂಡ ಬಿದ್ದದೆ. ಹ್ಞೂ ಅಲ್ಲೇ ಅಲ್ಲೇ ಇರ್ಲಿ ತಡಗಿ ಹೇಳ್ಸ್ಕೊಬತ್ತೀನಿ ಮಗಿನ. ಮಗ ಬಿಮಲು ಬಾ ಮನೆ ಬಾ, ಗೋವಿಂದ ಕರ್ಕ ಬಪ್ಪ, ಕರ್ಕ ಬಾ, ಒಂದು ಇಳಿ ತೆಗಿತೀನಿ, ತಪ್ಪ ಬಗ್ಗ ಹಾಕ್ತೀನಿ ನೋಡದ. ಕಮ್ಮಿ ಆಗಲಿಲ್ಲ ಅಂದ್ರೆ ಬೆಳಗ್ಗೆ ಎದ್ದು ಕರ್ಕೊಂಡು ಹೊಂಟೋಗು ಹಾಸ್ಪಿಟ್ಲಿಗೆ.
ಹ್ಞೂ ಸರಿ ಅಜ್ಜಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.